ಅಸಮರ್ಥ ಮುಖ್ಯಮಂತ್ರಿಗಳು ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ.
ಗೊತ್ತಿದೆ ಸುಮ್ಮನೆ. ಯಾರು ಅಸಮರ್ಥ ಕೇಂದ್ರದ ಮಂತ್ರಿಗಳು, ಮಾನ್ಯ
ಯಾತಕ್ಕೆ ಅಂತ ಕೇಳಿ ಸರ್, ಒಂದು ನಿಮಿಷ sir. D C M D C M ಅವರು
ಹ್ಞೂ
ಮುಖ್ಯಮಂತ್ರಿಗಳಾಗಿದ್ದವರು ಕೊಟ್ಟೆ ಕುದುರೆನ.
ಫಸ್ಟ್ ಗಡು ಕೊಟ್ರು ಸರ್, ಡಿ ಸಿ ಎಂ ಗಡು ಕೊಟ್ರ, ನೆಕ್ಸ್ಟ್ ಮುಖ್ಯಮಂತ್ರಿ ಆದ್ಯಾಕೆ ಗಡು ಕೊಟ್ರು.
ಏಯ್ ಆಯ್ತಪ್ಪ, ಆಯ್ತು
ಈಗ ಜಿ ಬಿ I ಗಡುವು ಕೊಟ್ಟಿದ್ದಾರೆ.
ಆದ್ರೆ ಇವಾಗ ಜಿ ಬಿ ಎ ಹೆಡ್ ಕೊಡ್ತಿದ್ದಾರೆ, ಈಗ ಜಿ ಬಿ ಚೇರ್ಮನ್ ಕೊಡ್ತಿದ್ದಾರೆ.
ಸರ್. ಸರ್ ಒಂದ್ ನಿಮಿಷ, ಇವ್ರೇನಂದ್ರು ಅಸಮರ್ಥ.
ಓಕೆ ಹ್ಞೂ
ಆಯ್ತಪ್ಪ, ಅಸಮರ್ಥ ಪ್ರಧಾನಿ. ಅದೆಲ್ಲಪ್ಪ ಬೆಂಗಳೂರ್ದು ಅದೆಂಥದ್ದು ರೋಡ್ಗಳು, ಅದೆಂಥದ್ದು ಸ್ಮಾರ್ಟ್ ಸಿಟಿ, ಸ್ಮಾರ್ಟ್ ಸಿಟಿ ರೇ, ಆ ಸ್ಮಾರ್ಟ್ ಸಿಟಿ ಮಾಡ್ತೀನಿ ಅಂದಿದ್ದಕ್ಕೆ ಯಾವಂತರ ಆಗಿದ್ದು ಬಂದಿದ್ದು.
ರೇ ನಮ್ಗೆ ಅದು ಬೇಕಾಗಿಲ್ಲ, ನಮ್ಮ ರಾಜ್ಯದ ಬಗ್ಗೆ ಮಾತಾಡ್ತಾ ಇದ್ದೀನಿ, ನಮ್ಮ ರಾಜ್ಯದ ಬಗ್ಗೆ ನಾನು ಮಾತಾಡ್ತಾ ಇರೋದು, ನಮ್ಮ ರಾಜ್ಯದ ಬಗ್ಗೆ ನೋಡಿ.
ಆ ಸ್ಮಾರ್ಟ್ ಸಿಟಿ ಆಗಿದ್ರೆ ಯಾವ ರಸ್ತೆನೂ ಹಾಳಾಗ್ತಿರ್ಲಿಲ್ಲ.
ಯಾತಕ್ಕೆ ಸರ್ ನೋಡಿ, ನಾನು ಇದುವರೆಗೂ ನೋಡಿ, ದಯವಿಟ್ಟು ತಿಳ್ಕೊಳ್ಳಿ, ನಾನು
ಅದ್ರ ಬಗ್ಗೆ ಯೋಚನೆ ಮಾಡಿ.
ಓಕೆ
ರೇ
ಸನ್ಮಾನ್ಯ
ಓಕೆ ಮಾತಾಡ್ತೀನಿ
ಮಾತ್
ಸಿದ್ದರಾಮಯ್ಯ ಅವ್ರ ಬಗ್ಗೆ ತುಂಬಾ ಗೌರವ
ಮಾತಾಡ್ತೀನಿ
ರೇ ಒಂದ್ ನಿಮಿಷ ಕೇಳಿಸ್ಕೊಳ್ರಿ, ಆಯ್ತು ಗೊತ್ತಿದೆ ಸರ್.
ಇದೆ, ಒಳ್ಳೆ ಕೆಪಾಸಿಟಿ ಇದೆ ಅಂತಾರೆ. ಆದ್ರೆ ಇವಾಗ ಅಧಿಕಾರಿಗಳಿಗೆ ಗಡು ಕೊಟ್ಟರು ಕೂಡ ಮುಗಿಸಿಲ್ಲ ಅಂದ್ರೆ ಏನ್ ಸರ್ ಹೇಳ್ತಾರೆ
ನೋಡಿ ಸರ್, ರಸ್ತೆ ಗುಂಡಿ ಬಗ್ಗೆ ಮಾತಾಡೋಕೆ ಆಯ್ತು ಸರ್. ಒಂದು ತಿಂಗಳು ಈ ರಸ್ತೆ ಸರೋಗ್ಬೇಕಲ್ಲ ಸರ್, ಇಡೀ ವಾಹನಗಳು ಸ್ತಬ್ಧ ಆಗ್ಬಿಡಿ ಬೆಂಗಳೂರಲ್ಲಿ.
ಓಕೆ ಎಸ್ ಎಸ್ ಮಾತಾಡ್ತೀನಿ ಸರ್. ಎಸ್ ಎಸ್ ಮತ್ತೆ ಮತ್ತೊಂದು ಮತ್ತೊಂದು ಫೋನ್ ಇದೆ.
ಅವಾಗ ಟಾರ್ ಹಾಕಿ ಸರೋಗೋದಿಲ್ವ ಇಲ್ಲ ಕೇಳೋಣ. ಏನ್ರೇ ಮಾತಾಡ್ತೀರ?
ನೋಡಿ. ಹಂಗಲ್ಲ, ನೀವು ನೀವು ಗಡು ಅಧಿಕಾರಿಗಳಿಗೆ ಗಡು ಕೊಟ್ಟರು ಮಾಡಿಲ್ಲ ಅಂದ್ರೆ ಎಂತ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ?
ಬೆಂಗಳೂರಿಗಿರೋ ಒತ್ತಡ, ಆ ರಸ್ತೆ ಮೇಲಿರೋ ಒತ್ತಡ ನಿಮ್ಗೆ ಗೊತ್ತಿದೆಯೇನ್ರಿ? ಸುಮ್ಮನೆ ಯಾಕೆ ಮಾತಾಡ್ತೀರಿ, ಸುಮ್ಮನಿರ್ರಿ. ರಾತ್ರಿ ರಾತ್ರಿ ತಾರ್ ಹಾಕ್ತಾರೆ, ಬೆಳಗ್ಗೆ ಕಿತ್ತೋಗುತ್ತೆ, ಏನ್ ಮಾಡೋಕ್ಕಾಗುತ್ತೆ?
ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಮುಖ್ಯಮಂತ್ರಿಗಳು ಗಡು ಮುಖ್ಯಮಂತ್ರಿಗಳು ಗಡು ಕೊಟ್ಟರು ಕೆಲಸ ಮಾಡಿಲ್ಲ ಅಂದ್ರೆ ಏನರ್ಥ
ಅಷ್ಟು ಒತ್ತಡ ಇದೆ. ಒಂದು ಒಂದು ನಿಮಿಷನೂ ಒಂದು ರಸ್ತೆ ಖಾಲಿ ಇರೋದಿಲ್ಲ. ಸ್ವಲ್ಪ ತಿಳ್ಕೊಂಡು ಮಾತಾಡಿ. ಎಲ್ಲ ಮುಖ್ಯ ರಸ್ತೆಗಳು ಬೆಂಗಳೂರಿಗಿರೋಷ್ಟು ರಸ್ತೆಗೆ ಒತ್ತಡ ಭಾರತ ದೇಶದ ಯಾವುದೇ ನಗರದಲ್ಲಿಲ್ಲ.
Right
ಸರ್?
ಅದನ್ನ ಅರ್ಥ ಮಾಡ್ಕೊಳ್ಳಿ ಫಸ್ಟು. ಏನೇನೋ ಮಾತಾಡ್ತೀವಿ ಅಂತ ಮಾತಾಡ್ಬಿಡೋದಲ್ಲ, ಸ್ವಲ್ಪ ಅರ್ಥ ಮಾಡ್ಕೊಂಡು ಮಾತಾಡಿ.
ಸರ್ ಏನೇನಲ್ಲ, ಇಲ್ಲ ಇಲ್ಲ, ಯಾಕೆ ರಾತ್ರಿ ಎಲ್ಲ ಗಾಡಿ ಓಡಾಡ್ತಾರ?
ನೋಡಿ ಸರ್,
ಹ್ಞೂ
ಕೆಲಸ ಮಾಡ್ಬೇಕಂದ್ರೆ ಯಾವ ಬೇಕಾದ್ರೆ ಮಾಡಿಸ್ಬೋದು.
ರಸ್ತೆ ಗುಂಡಿ ರಸ್ತೆ ಗುಂಡಿ ವಿಚಾರ ಏ ಬೇಡ್ರಿ ರೀ, ಗೊತ್ತಿದೆ ಬೇಡ.
ಫಸ್ಟ್ ಗುತ್ತಿಗೆದಾರಿ ದುಡ್ಡು ಕೊಟ್ಟಿಲ್ಲ, ನೀವು ಗುತ್ತಿಗೆದಾರಿ ದುಡ್ಡು ಕೊಟ್ಟಿಲ್ಲ, ಕೇಳಕ್ ಹೋದ್ರೆ ಬೇರೆ ಬೇರೆ ತರ ಧಮಕಿ ಹಾಕ್ತೀರಾ
ಆಯ್ತು, ನೀವು ನೀವು ಮತ್ತು ಯಡಿಯೂರಪ್ಪ, ವಿಜೇಂದ್ರ ಇವರು ಬೊಮ್ಮಾಯಿ ಸಾಲ ಮಾಡಿ ಇಟ್ಟೋಗಿದ್ರಲ್ಲ ಸಾವಿರಾರು ಕೋಟಿ, ಅದು ತೀರ್ಸಕ್ಕೆ ಆಗ್ತಾ ಇಲ್ಲಪ್ಪ ನಾವು.
ನೀವು. ಶ್ವೇತಪತ್ರ ಹೊಡಿಸಿ, ಮತ್ತೆ ಶ್ವೇತಪತ್ರ ಹೊಡಿಸಿ, ಶ್ವೇತಪತ್ರ ಹೊಡಿಸ್ವಾಮಿ, ಅದು ಜನಗಳಿಗೆ ಗೊತ್ತಲ್ಲ, ಹೊಡಿಸಿ ಶ್ವೇತಪತ್ರನ.
ಎಲ್ಲ ಎಲ್ಲ ಆರ್ಡ್ರ್ ಕೊಟ್ಬಿಟ್ಟು ಆರ್ಡ್ರ್ ಕೊಟ್ಬಿಟ್ಟು ಕೆಲಸ ಮಾಡಿಸ್ಬಿಟ್ಟು ಓಡೋಗ್ಬಿಟ್ರಲ್ಲ, ಅದ್ರ ಸಾಲ ತೀರ್ಸಕ್ಕೆ ಆಗ್ತಾ ಇಲ್ಲ ಈಗ ನಾವು.
ಓಕೆ ಓಕೆ ಎಸ್ ಇದೀಗ ಇದೀಗ ಶಿವಾನಂದ್ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ.
ಏನ್ ಮಾತಾಡ್ತೀರಿ?
ಸರ್ ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ
ಸರ್, ಈಗ ಈ ಒಂದು ವಿಚಾರ ಬಹಳಷ್ಟು ಎಲ್ಲೋ ಒಂದು ಕಡೆ ರೈತರನ್ನ ಆಕ್ರೋಶಕ್ಕೆ ಮತ್ತು ಆತಂಕಕ್ಕೆ ಕಾರಣ ಮಾಡ್ತಾ ಇದೆ. ಅಂದರೆ ಏಳನೇ ದಿನಕ್ಕೆ ಈ ಒಂದು ಸಂಘಟನೆ ಅಥವಾ ರೈತರ ಈ ಒಂದು ಪ್ರತಿಭಟನೆ ನಡೀತಾ ಇರುವಂಥದ್ದು ಅಂದರೆ ಆ್ಯಸ್ ಎಕ್ಸ್ಪೆಕ್ಟೆಡ್ ಏನಿದೆ ಇದು ಬಹುತೇಕ ಅಂತ್ಯ ಕಾಣುತ್ತೆ ಅಂತ ಅಂದ್ಕೊಂಡ್ರು ಕೂಡ ಸರ್ಕಾರ ಆಗಲಿ ರೈತರ ಮಧ್ಯೆ ಆಗಲಿ ಯಾವುದೇ ರೀತಿಯ ವಿಚಾರಗಳು ಇಲ್ಲಿ ವಿನಿಮಯ ಆಗಿಲ್ಲ ಅನ್ನುವಂಥದ್ದು ಕಾರಣ ಹೇಳುತ್ತೆ ಅಂತಂದರೆ ಅದಕ್ಕೆ ಸಚಿವರದ್ದು ಫ್ಯಾಕ್ಟ್ರಿಗಳಿದ್ದಾವೆ, ಶಾಸಕರದ್ದು ಫ್ಯಾಕ್ಟ್ರಿಗಳಿದ್ದಾವೆ, ಇವರದ್ದೇ ಇದ್ದಾಗ ಹೋದ್ಮೇಲೆ ಇವರದೇ ಸರ್ಕಾರದಲ್ಲಿ ಇವರೇ ಸರ್ಕಾರಗಳಿದ್ದಾಗ ಯಾಕೆ ಮಾಡಲಿಲ್ಲ ಅಂತ ಪ್ರಶ್ನೆ ಬರುತ್ತೆ. ಏನು ಹೇಳ್ತೀರಿ ಅದಕ್ಕೆ ಅಂತ?
ಸರ್, ಈಗ ಸುಮಾರು ಏಳು ದಿನಗಳಿಂದ ನಿರಂತರವಾಗಿ ರಸ್ತೆಗಳನ್ನು ತಡೆ ಮಾಡಿಕೊಂಡು ನಾವೆಲ್ಲ ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಹ್ಞೂ
ಸಿದ್ದರಾಮಯ್ಯನವರು ಬಹಳ ಜವಾಬ್ದಾರಿ ಇರ್ತಕ್ಕಂಥ ಮುಖ್ಯಮಂತ್ರಿಗಳಂತ ಹೇಳಿ ನಾವು ಭಾವಿಸಿದ್ವಿ.
ಹ್ಞೂ
ಅವರು ಒಂದ್ ಕಡೆ ಹೇಳ್ತಾರೆ, ನನ್ನ ರಾಜಕೀಯ ಗುರು ಪ್ರೊಫೆಸರ್ ಮಂಜುನಾಥ ಸ್ವಾಮಿ ನಮ್ಮ ರೈತ ಸಂಘದ ಅಧ್ಯಕ್ಷರು ಅಂತ ಹೇಳ್ತಿದ್ದಾರೆ.
ಹ್ಞೂ
ನಾನಿವತ್ತು ತಮ್ಮ ವಾಹಿನಿ ಮೂಲಕ ಸಿದ್ದರಾಮಯ್ಯನವ್ರನ್ನ ಪ್ರಶ್ನೆ ಮಾಡಕ್ ಬಯಸ್ತೀನಿ.
ಹ್ಞೂ
ನಮ್ಮ ಪ್ರೊಫೆಸರ್ ರೈತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರೊಫೆಸರ್ ನಂಜುಂಡಸ್ವಾಮಿ ಅವ್ರನ್ನ ತಾವು ಕಲ್ತಿರ್ತಕ್ಕಂಥ ವಿಚಾರಗಳೇನು,
ನಂಜುಂಡಸ್ವಾಮಿ ಅವರು ಶಿಷ್ಯರೇ ಅಲ್ವಾ ಅವರು?
ತಾವು ಅವ್ರ ಜೊತೆ ಒಡನಾಟ ಇಟ್ಟುಕೊಂಡು ಅವರಿಂದ ಸ್ಫೂರ್ತಿಯನ್ನು ಪಡ್ಕೊಂಡು ತಾವು ರಾಜಕೀಯಕ್ಕೆ ಬಂದಿದ್ದೀವಿ ಅಂತೇಳಿ ಘೋಷಣೆ ಮಾಡ್ತೀರಿ.
ಹ್ಞೂ ಹ್ಞೂ ಖಂಡಿತ ಖಂಡಿತ ಹೌದು.
ಈಗ ರೈತರು ಬೀದಿ ಮೇಲೆ ಕೂತ್ಕೊಂಡು ಹಗಲು ರಾತ್ರಿ ಅಹೋರಾತ್ರಿ ಧರಣಿ ಮಾಡ್ತಾರೆ.
ಹ್ಞೂ
ಆ ರೈತರನ್ನ ಬೀದಿ ಮೇಲೆ ಕೂಡಿಸ್ಕೊಂಡು ಯಾವುದೇ ಒಂದು ಇಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗ್ಲಿ, ಸಕ್ಕರೆ ಸಚಿವರಾಗ್ಲಿ ಯಾರೂ ಇಲ್ಲಿ ವೇದಿಕೆ ಹತ್ತ ಸುಳಿದೆ ಒಂದು ಸ್ಪಂದನೆ ಮಾಡ್ತಕ್ಕಂಥ ಮಾಡದೇ ಇರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ನಾನು ಸಿದ್ದರಾಮಯ್ಯನವ್ರಿಗೆ ಪ್ರಶ್ನೆ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ತಾವು ರೈತ ಸಂಘದಿಂದ ಬಂದಿರತಕ್ಕಂಥ ಕಲ್ತಿರ್ತಕ್ಕಂಥ ವಿದ್ಯೆನ ಎಲ್ಲೋ ಮರ್ತಂಗ್ ಕಾಣಿಸ್ತದೆ ಅಂತಕ್ಕಂಥ ವಿಚಾರವನ್ನು ನಾನು ಮೊದಲಿಗೆ ಇಲ್ಲಿ ಹೇಳಿಕ್ ಬಯಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆಗೆ ಸರ್ಕಾರ ಇವತ್ತು ಈ ವಿಷಯವನ್ನ ಬಹಳ ಗಂಭೀರವಾಗಿ ಇದಕ್ಕಿಂತಲೂ ಮುಂಚೆನೆ ತೆಗೆದುಕೊಳ್ಬೇಕಾಗಿತ್ತು, ಬಹಳ ಕಾಲ ವಿಳಂಬವನ್ನು ಮಾಡಿಬಿಟ್ರು.
ಹಾಂ ಹಾಂ
ರೈತರ ವಿಷಯದಲ್ಲಿ ಈ ರೀತಿ ನಿರ್ಲಕ್ಷ್ಯ ಮಾಡ್ತಕ್ಕಂಥ ಕೆಲಸ ಯಾವತ್ತೂ ಆಗ್ಬಾರ್ದಾಗಿತ್ತು. ಅದು ಎಲ್ಲಾ ಕಾರ್ಖಾನೆಗಳು ಇವತ್ತು ಶಾಸಕರು ಮತ್ತು ಮಂತ್ರಿಗಳದೇ ಇರ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ಒಂದು ನ್ಯಾಯ ಸಿಗದೆ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ.
ಓಕೆ ಹ್ಞೂ
ಅದ್ರ ಜೊತೆಗೆ ಈಗ ವೇದಿಕೆಗೆ ಎಚ್ ಕೆ ಪಾಟೀಲ್ ಅವರು ಬಂದಿದ್ದಾರೆ, ಅವರು ಕೂಡ ಮಾತಾಡ್ತಾ ಇದ್ದಾರೆ, ಒಂದು ಹಂತದಲ್ಲಿ ಚರ್ಚೆ ಕೂಡ ನಡೀತಾ ಇದೆ. ಆದ್ರೆ ನಾನಿವತ್ತು ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡ್ಲಿಕ್ಕೆ ಬಯಸ್ತೀನಿ.
ಹ್ಞೂ
ಪ್ರತಿ ವರ್ಷ ನಾವು ರಸ್ತೆ ಮೇಲೆ ಕೂತು ದರವನ್ನು ಕೇಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಾರ್ದು.
ಖಂಡಿತ ಖಂಡಿತ ಹೌದು.
ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡ್ತಾ ಇದ್ದೀನಿ.
ಹ್ಞೂ
ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳ ಅಥವಾ ನಿವೃತ್ತ ನ್ಯಾಯಮೂರ್ತಿಗಳ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿಯನ್ನು ಮಾಡಿ, ಆ ಒಂದು ಕಮಿಟಿಯಲ್ಲಿ ಕಬ್ಬು ಬೆಳೆಗಾರರಿರ್ಬೇಕು, ರೈತ ಮುಖಂಡರಿರ್ಬೇಕು, ಆ ಇಲಾಖೆಗೆ ಸಂಬಂಧಪಟ್ಟಂತ ಎಲ್ಲ ವಿಷಯ ತಜ್ಞರಿರ್ಬೇಕು.
ಹ್ಞೂ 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 ಹ್ಞೂ
ನಮಗೆ ಪ್ರತಿ ವರ್ಷ ಇಂತಿಷ್ಟು ಒಂದು ಹದಿನೈದು ಇಪ್ಪತ್ತು ಪರ್ಸೆಂಟ್ ನಮಗೆ ಹೆಚ್ಚುವರಿ ಮಾಡ್ತಾ ಹೋದ್ರೆ ನಾವು ರಸ್ತೆ ಮೇಲೆ ಕೂಡುವಂತ ಪ್ರಮೇಯ ಬರೋದಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ನಾನು ಮನವಿ ಮಾಡ್ತಾ ಇದ್ದೀನಿ.
ಎಕ್ಸಾಕ್ಟ್ಲಿ. ಓಕೆ ಓಕೆ ಈಗ ನೀವು ಅಥಣಿ ತಾಲ್ಲೂಕು ಸಂಘದ ಅಧ್ಯಕ್ಷರು ಸರ್. ಈಗ ಮೂವತ್ತೊಂದು ತಾಲ್ಲೂಕುಗಳ ರೈತರ ಕಥೆ ಏನು?
ಹೌದು ಹೌದು ಸರ್.
ಯಾಕೆಂದರೆ ಒಂದು ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಮುನ್ನೂರು ರೂಪಾಯಿನಲ್ಲಿ ಒಂದು ಚೌಕಾಸಿ ವ್ಯವಹಾರ ನಡೀತಾ ಇದೆ ಇಲ್ಲಿ ಎಲ್ಲೋ ಒಂದು ಕಡೆ ಮಾಲೀಕರು ಮತ್ತು ಸರ್ಕಾರ ಈ ತಿಕ್ಕಾಟದ ಮಧ್ಯೆ.
ಹಾ ಹಾ ಹೌದು ಸರ್, ಹೌದು ಸರ್.
ಯಾಕೆ ಸಚಿವರಾಗಲಿ ಶಾಸಕರಾಗಲಿ ಅಥವಾ ಅಲ್ಲಿನ ಮಾಲೀಕರಾಗಲಿ ಹಳೆಯ ಬಾಕಿಯ ವಿಚಾರವನ್ನು ಮಾತನಾಡ್ತಾ ಇಲ್ಲ? ಜೊತೆಗೆ ಹೊಸ ನಿಗದಿಯನ್ನು ಏನು ದರ ನಿಗದಿಯಾಗಿದೆ ಮೂರು ಸಾವಿರದ ಇನ್ನೂರು ರೂಪಾಯಿ, ಸೊ ಅದಕ್ಕಿಂತ ಮೀರಿ ಹೋಗೋದಕ್ಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ಏನು ಲಾಸ್ ಆಗುತ್ತಾ ಅವ್ರಿಗೆ ಅಂತ?
ಸರ್, ಈಗಾಗಲೇ ಈ ವಿಷಯಗಳು ಬಹಳಷ್ಟು ಚರ್ಚೆ ಆಗಿದೆ.
ಹ್ಞೂ
ಅಥಣಿಯಲ್ಲಿ ಕೂಡ ಇವತ್ತು ಎರಡನೇ ದಿನ ನಾವು ಕಂಪ್ಲೀಟ್ ಮಾಡಿದ್ವಿ. ಸಂಪೂರ್ಣ ಅಥಣಿಗೆ ಸಂಪರ್ಕ ಮಾಡ್ತಕ್ಕಂಥ ಎಲ್ಲ ರಸ್ತೆಗಳು ಇವತ್ತು ಈಗಾಗಲೇ ಬಂದಾಗಿದೆ.
ಹೌದು.
ಗುರ್ಲಾಪುರ ಕ್ರಾಸಲ್ಲಿ ಯಾವ ರೀತಿ ಹೋರಾಟ ನಡೀತದೆ, ಅದಕ್ಕಿಂತ ತೀವ್ರವಾದಂತಹ ಹೋರಾಟ ಪ್ರತಿ ತಾಲೂಕು ಮಟ್ಟದಲ್ಲಿ ಇವತ್ತು ನಡೀತಾ ಇದೆ.
ಓಕೆ,
ತಾವು ಕೇಳಿರ್ತಕ್ಕಂಥದ್ದು ಇವು ಮೂರ್ ಸಾವಿರದ ಎರಡ್ನೂರು ಅಷ್ಟಕ್ಕೆ ಯಾಕೆ ಇದು ಸೀಮಿತ ಆಯ್ತು ಅನ್ ಅನ್ನುವಂಥ ವಿಚಾರ ಹೇಳಿದ್ರಿ.
ಹೌದು ಹೌದು ಹೌದು.
ನಾನು ಇವತ್ತು ಕಾರ್ಖಾನೆಯವ್ರನ್ನ ಕೇಳಲಿಕ್ಕೆ ಬಯಸ್ತೀನಿ, ತಾವು ಲಾಸ್ ಆಗ್ತದ ಅಂತಕ್ಕಂಥ ಡೀಟೇಲ್ಸ್ ಅನ್ನು ತೆಗೆದುಕೊಂಡು ಬನ್ನಿ.
ಹ್ಞೂ ಹ್ಞೂ
ನೀವು ನಾಲ್ಕು ಸಾವಿರದ ಐದ್ನೂರು ಕೋಟಿ ಕೂಡ ನಿಮಗೆ ಲಾಸ್ ಆಗೋದಿಲ್ಲ ಅಂತಕ್ಕಂಥ ವಿಚಾರಗಳನ್ನ ನಾವು ನಿಮಗೆ ದಾಖಲೆ ಸಮೇತವಾಗಿ ತೋರಿಸ್ಲಿಕ್ಕೆ ನಾವು ಬಯಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಬೇಕಾಗ್ತದೆ.
ಮತ್ತು ಯಾಕೆ ಯಾಕೆ ಈ ವಿಚಾರ ಸರ್ಕಾರಕ್ಕೆ ಗೊತ್ತಿಲ್ವಾ? ಸರ್ಕಾರಕ್ಕೆ ಯಾರು ಹೇಳಿಲ್ವಾ? ಈ ವರದಿನಾಗಲಿ ಸಕ್ಕರೆ ಸಚಿವರಿದ್ದಾರೆ, ಅವರು ಕೂಡ ಈ ವರದಿ ಕೊಟ್ಟಿಲ್ವಾ ಅಂತ?
ಇದು ಈಗ ಏನಾಗಿದೆ ಸರ್, ಈಗ ಬೇಲಿ ಎದ್ದು ಹೊಲ ಮೇಯ್ದ್ರೆ ಏನಾಗತ್ತೆ ಆ ಪರಿಸ್ಥಿತಿ ಇವತ್ತು ರೈತರಿಗಾಗಿದೆ.
ಹಾಂ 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 ಓಕೆ.
ನಮ್ಮನ್ನು ಯಾರು ರಕ್ಷಣೆ ಮಾಡ್ತಾರೆ ಅಂತ ಹೇಳಿ ನಾವೇನು ಭಾವಿಸಿದ್ವೋ, ನಮಗೆ ನ್ಯಾಯ ಸಿಗಬಹುದು ಅಂತೇಳಿ ಯಾರನ್ನು ನಾವು ಆಯ್ಕೆ ಮಾಡಿ ಕೊಟ್ಟಿದ್ವೋ ಅವರಿಂದ ಇವತ್ತು ಅನ್ಯಾಯ ಆಗ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ಹೇಳಿದ್ರು ಬೇಲಿ ಎದ್ದು ಹೊಲ ಮೇಯ್ತಾ ಇದೆ ಅಂತೇಳಿ.
ಹ್ಞೂ ಹ್ಞೂ
ಅದಕ್ಕೆ ನ್ಯಾಯ ಸಿಗದೇ ಇರ್ತಕ್ಕಂಥ ಸಂದರ್ಭದಲ್ಲೇ ನಾವು ಇವತ್ತು ಬೀದಿ ಮೇಲೆ ನಿಲ್ಬೇಕು, ಬೀದಿ ಮೇಲೆ ಹೋರಾಟ ಮಾಡ್ಬೇಕಂತ ಅನಿವಾರ್ಯತೆಯಲ್ಲಿದ್ದೀವಿ.
ಹ್ಞೂ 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 ಈಗ ಪರಿಸ್ಥಿತಿ
ಈಗಾಗಲೇ ನಮ್ಮ ಅಥಣಿ ತಾಲೂಕಿನ ಕೃಷ್ಣಾ ಕಾರ್ಖಾನೆ, ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನ ಎರಡ್ನೂರು ರೂಪಾಯಿ ಬಾಕಿಯನ್ನು ಇಟ್ಟುಕೊಂಡಿತ್ತು.
ಹ್ಞೂ
ಇಲ್ಲಿ ಅಥಣಿ ಕಾರ್ಯಾಲಯದಲ್ಲಿ ಕೂಡ ನಾವು ಉಪವಾಸ ಸತ್ಯಾಗ್ರಹವನ್ನು ಮಾಡಿ ಸುಮಾರು ಒಂದು ವಾ ಒಂದು ವಾರಗಳ ಕಾಲ ಎರಡು ವರ್ಷ ಹಿಂದೆ ಹೋರಾಟ ಮಾಡಿದ್ದೀವಿ. ಅದು ಇನ್ನೂ ಕೂಡ ಬಾಕಿ ಬಿಲ್ ಇನ್ನೂ ಕೊಟ್ಟಿಲ್ಲ.
ಹ್ಞೂ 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 ಅಂದರೆ ಸಾಕಷ್ಟು ನ್ಯೂನತೆಗಳು ಇದ್ದಾವೆ ಶಿವಾನಂದ ಮೊಕ್ಕ ಅವರೇ, ಸಾಕಷ್ಟು ನ್ಯೂನತೆಗಳು ಕೂಡ ಇದ್ದಾವೆ.
ಸುಮಾರು ಇಪ್ಪತ್ತು ಇಪ್ಪತ್ತೊಂದು ಹಾಂ ಸರ್, ಹಾಂ ಹೇಳಿ.
ಸೊ ಅಲ್ಲಿ ಬೆಂಬಲ ಬೆಲೆ ಸಿಗೋದಿಲ್ಲ, ಒಂದು ಮಾರ್ಕೆಟಿಂಗ್ ಆಗಬಹುದು ಅಥವಾ ತೂಕದಲ್ಲಿ ಮೋಸ ತಪ್ಪಿಸ್ಬೇಕು, ಸಾಕಷ್ಟು ಬೇಡಿಕೆಗಳಿದ್ದಾವೆ ರೈತರದ್ದು.
ಹೌದು ಸರ್,
ಸೊ ಇದನ್ನೆಲ್ಲ ಒಂದೊಂದಾಗೆ ಬಗೆಹರಿಸಬೇಕು ಅನ್ನೋಂಥದ್ದಾದರೆ ನಾ ಇಲ್ಲೇ ರೇಟೇ ಫಿಕ್ಸ್ ಆಗ್ತಾ ಇಲ್ಲ ಅಂತಂದರೆ ನೋಡಿ, ಕಾರ್ಖಾನೆ ಆರಂಭ ಆಗಲ್ಲ, ಈಗಾಗಲೇ ಡಿಲೇ ಆಗಿದೆ ಒಂದು ವಾರ, ರೈತರು ಪ್ರತಿಭಟನೆ ಮಾಡ್ಕೊಂಡು ಕೂತಿದ್ದೀರಿ, ಯಾವಾಗಿದೆಲ್ಲ ಪರಿಹಾರ ಅಂತ?
ಹೌದು ಸರ್, ಹೌದು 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 ಸರ್. ಈಗ ಸರ್ಕಾರ ಬಹಳ ಎಚ್ಚರಿಕೆಯಿಂದ ರೈತರ ವಿಚಾರದಲ್ಲಿ ಬಹಳ ಗಂಭೀರವಾಗಿ ಚಿಂತನೆಯನ್ನು ಮಾಡಿ ಈ ಸಮಸ್ಯೆಯನ್ನು ಆದಷ್ಟು ಬೇಗ ಬಗೆಹರಿಸ್ಕೋಬೇಕು. ಇಲ್ಲ ಅಂತಂದ್ರೆ ಇದು ಮುಂದಿನ ದಿನಮಾನಗಳಲ್ಲಿ ಶಾಂತಿಯುತ ಹೋದ ಇರ್ತಕ್ಕಂಥ ಹೋರಾಟ ಉಗ್ರ ಸ್ವರೂಪವನ್ನು ಪಡೀತದ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ.
ಹ್ಞೂ ಹ್ಞೂ
ಬಾಕಿ ಉಳಿದಿರ್ತಕ್ಕಂಥ ಎಲ್ಲಾ ಒಂದು ಕಾರ್ಖಾನೆಗಳು ಇಟ್ಕೊಂಡಿರ್ತಕ್ಕಂಥ ರೈತರ ಬಿಲ್ಲನ್ನ ಆದಷ್ಟು ಬೇಗ ಕೊಟ್ಟು ಒಂದು ಒಳ್ಳೆಯ ದರವನ್ನು ಕೊಟ್ಟಿದ್ದೇ ಆದ್ರೆ ಸರ್ಕಾರಕ್ಕೂ ಒಳ್ಳೆಯ ತೆರಿಗೆ ಹಣ ಬರ್ತದೆ, ಕಾರ್ಖಾನೆಗಳು ಕೂಡ ಸುಸ್ಥಿತಿಯಲ್ಲಿ ಇರೋದಕ್ಕೆ ಸಾಧ್ಯ ಆಗ್ತದೆ, ರೈತರು ಕೂಡ ನೆಮ್ಮದಿಯಿಂದ ಬದುಕೋದಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ.
Thank you thank you Shivanand ಅವರೇ, ನಿಮ್ಮ ಹೋರಾಟಕ್ಕೆ.